I am Doctor Overseas.
ಕಡಿಮೆ ವಾರ್ಷಿಕ ಶುಲ್ಕ ತೆಗೆದುಕೊಳ್ಳುವ ಭಾರತದ ಅತ್ಯುತ್ತಮ ಖಾಸಗಿ MBBS ಕಾಲೇಜುಗಳು ಯಾವುದಂತ ನಿಮಗೆ ಗೊತ್ತಾ? ಈ ಕಾಲೇಜ್ಗಳಲ್ಲಿ ನೀವು ಪ್ರವೇಶ ಪಡೆಯೋದು ಹೇಗೆ? ಇಂಥ ಕಾಲೇಜ್ಗಳಲ್ಲಿ ಶುಲ್ಕದ ರಚನೆ ಹೇಗಿರುತ್ತೆ ಅಂತ ಗೊತ್ತಾ? ಕಳೆದ ವರ್ಷ ಕಟ್ ಆಫ್ ಮಾರ್ಕ್ಸ್ ಏನಿತ್ತು ಈ ಖಾಸಗಿ ಕಾಲೇಜ್ಗಳಲ್ಲಿ? ಕಡಿಮೆ ಸ್ಕೋರ್ ಪಡೆದಿರುವ ವಿದ್ಯಾರ್ಥಿಗಳು ಖಾಸಗಿ MBBS ಕಾಲೇಜ್ಗಳಲ್ಲಿ ಪ್ರವೇಶ ಪಡೆಯೋದು ಸಾಧ್ಯನಾ? ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ವಿಸ್ತಾರವಾಗಿ ಉತ್ತರ ಕೊಡಲಿಕ್ಕೆ ನಾನು ಸಿದ್ಧ. ನೀವು ಮೊದಲನೇ ಬಾರಿ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಅನೇಕ ಪ್ರಶ್ನೆಗಳಿಗೆ ಮತ್ತು MBBS ಪ್ರವೇಶದ ಕೌನ್ಸಿಲಿಂಗ್ ಬಗ್ಗೆ ಕನ್ನಡದಲ್ಲಿ ನಾನು ನಿಮಗೆ ಉತ್ತಮ ಮಾಹಿತಿ ನೀಡ್ತೇನೆ. ನಮಸ್ಕಾರ ವಿದ್ಯಾರ್ಥಿಗಳೇ ಹಾಗೂ ಪೋಷಕರೇ, ನಾನು ಉಷಾರಾಣಿ ಸುಧಾಕರ್, MBBS ಪ್ರವೇಶ ಸಲಹೆಗಾರಳು. ನಾನು ನಿಮ್ಮೆಲ್ಲರನ್ನ ಭಾವಿ ಡಾಕ್ಟರ್ಗಳೆಂದೇ ಸ್ವಾಗತ ಮಾಡ್ತಾ ಇದ್ದೇನೆ. ಭಾರತ ದೇಶದಲ್ಲಿ MBBS, BDS, AYUSH ಕೋರ್ಸುಗಳು ಮಾಡಬೇಕಾದ್ರೆ ನೀಟ್ ಪರೀಕ್ಷೆಯ ಅರ್ಹ ಆಗಲೇಬೇಕು. ಪ್ರಸ್ತುತ ಭಾರತ ದೇಶದಲ್ಲಿ MBBS ಮಾಡಬೇಕಾದ್ರೆ ನೀಟ್ ಒಂದೇ ಪ್ರವೇಶ ಪರೀಕ್ಷೆ ಆಗಿರುತ್ತೆ. ಏಮ್ಸ್ ಹಾಗೂ ಜಿಪ್ಮರ್ ಕಾಲೇಜ್ಗಳಲ್ಲಿಯೂ ಅಡ್ಮಿಷನ್ ಆಗಬೇಕಾದ್ರೆ ನೀಟ್ ಮುಖಾಂತರ ಮಾತ್ರ ಸಾಧ್ಯ. MBBS ಪ್ರವೇಶ ಪಡಿಬೇಕಾದ್ರೆ ಕೌನ್ಸಿಲಿಂಗ್ ಮುಖಾಂತರ ಮಾತ್ರ ಸಾಧ್ಯ. ಬೇರೆ ಯಾವುದೇ ಮಾರ್ಗದಿಂದ ಇದು ಅಸಾಧ್ಯದ ಮಾತು. ಇದು ಎಲ್ಲ ವಿದ್ಯಾರ್ಥಿಗಳು ಗಮನದಲ್ಲಿಟ್ಟುಕೊಳ್ಳುವ ಗಂಭೀರವಾದ ವಿಷಯ. ಈ ವಿಷಯ ನಾನು ನಿಮಗೆ ತಿಳಿಸಲು ಕಾರಣ ಏನು ಗೊತ್ತಾ? ನಿಮ್ಮ ಮೊಬೈಲ್ಗಳಿಗೆ ಅನೇಕ ಕರೆಗಳು, ವಾಟ್ಸಪ್ಗಳು ಮತ್ತು SMSಗಳು ಈ ಸಮಯದಲ್ಲಿ ಬರೋದು ಸರ್ವೇ ಸಾಮಾನ್ಯ. ಅವು ಅಡ್ಮಿಷನ್ ಬಗ್ಗೆ ತಪ್ಪು ಮಾಹಿತಿ ನೀಡೋ ಸಾಧ್ಯತೆಗಳೇ ಜಾಸ್ತಿ ಆಗಿರೋದ್ರಿಂದ ನಾನಿಲ್ಲಿ ನಿಮಗೆ ತಿಳಿಸೋಕೆ ಇಷ್ಟಪಡ್ತೀನಿ. MBBSನಲ್ಲಿ ಡೈರೆಕ್ಟ್ ಅಡ್ಮಿಷನ್ ಆಗೋದೇ ಇಲ್ಲ. ನೀಟ್ ಅರ್ಹರಾಗದೆ ಅಬ್ರಾಡ್ನಲ್ಲಿಯೂ ಕೂಡ ಅಡ್ಮಿಷನ್ ದೊರಕೋದಿಲ್ಲ. ಪ್ರಸ್ತುತ ನಮ್ಮಲ್ಲಿ ಇರುವ ಒಟ್ಟು 1,10,000 MBBS ಸೀಟ್ಗಳೊಂದಿಗೆ 10,000 ಹೊಸ ಸೀಟ್ಗಳನ್ನು ಸೇರುವ ಸಾಧ್ಯತೆಗಳು ಸಂಪೂರ್ಣ ಇದೆ. ನನಗೆ ಯಾವುದೇ ಸಂಶಯ ಇಲ್ಲ. ನಮ್ಮಲ್ಲಿರುವ ಕೆಲವು ಪ್ರೈವೇಟ್ ಕಾಲೇಜುಗಳು ಸಂಪೂರ್ಣ ಒಳ್ಳೆಯ ವಿದ್ಯಾಭ್ಯಾಸ ಹಾಗೂ ಸಲಕರಣೆಗಳನ್ನು ಒದಗಿಸ್ತವೆ. ಆದರೆ ಎಲ್ಲ ಮೆಡಿಕಲ್ ಕಾಲೇಜುಗಳ ಮೂಲ ಉದ್ದೇಶ ಮಾತ್ರ ಡಿಗ್ರಿಗಳನ್ನು ಮಾರೋದು ಮತ್ತು ದುಡ್ಡು ಸಂಪಾದನೆ ಮಾಡೋದು. ಯಾಕಂದ್ರೆ ಮ್ಯಾನೇಜ್ಮೆಂಟ್ ಕೋಟಾದಲ್ಲಿ ನಮಗೆ ಕಡಿಮೆ ಅಂದರೆ 18ರಿಂದ 40 ಲಕ್ಷ ವಾರ್ಷಿಕ ಶುಲ್ಕ ಇರುತ್ತೆ. ಇದು ಸಾಧಾರಣವಾಗಿ ಪ್ರತಿಯೊಂದು ಅರ್ಹ ವಿದ್ಯಾರ್ಥಿಗಳಿಗೆ ಸಾಧ್ಯ ಇಲ್ಲ. ಬನ್ನಿ, ಕೆಲವು ಕಡಿಮೆ ಶುಲ್ಕ ಇರುವ ಪ್ರೈವೇಟ್ ಮೆಡಿಕಲ್ ಕಾಲೇಜುಗಳ ಬಗ್ಗೆ ತಿಳ್ಕೊಳ್ಳೋಣ. ಇದು ನಮ್ಮ ರಾಜ್ಯದಲ್ಲೇ ಇದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವ Shri Madhusudan Sai Institute of Medical Science and Research, Chikkaballapur, ಬೆಂಗಳೂರಿಂದ ಕೇವಲ 70 ಕಿಲೋಮೀಟರ್ ದೂರದಲ್ಲಿದೆ. ಈ ಪ್ರೈವೇಟ್ MBBS ಕಾಲೇಜಿರುವ ವಾರ್ಷಿಕ ಫೀಸ್ ಊಹೆ ಮಾಡಿ ನೋಡೋಣ. ಇದು ಕೋಟಿನಲ್ಲೂ ಇಲ್ಲ, ಲಕ್ಷದಲ್ಲೂ ಇಲ್ಲ, ಸಾವಿರದಲ್ಲೂ ಇಲ್ಲ. ಎಷ್ಟು ಅಂತ ಗೊತ್ತಾ? ಕೇವಲ 750 ರೂಪಾಯಿ ಮಾತ್ರ.
ನಂಬ್ತೀರಾ? ಹೌದು, ಇದು ನಿಜ. ಈ MBBS ಕಾಲೇಜ್ನಲ್ಲಿರುವ ಫೀಸ್, ಅಡ್ಮಿಷನ್ ಮಾಡಿಕೊಳ್ಳೋ ಹೊತ್ತಿಗೆ ಇದರ ಅಗ್ರಿಮೆಂಟ್ ಬಗ್ಗೆನೂ ತಿಳ್ಕೊಳ್ಳಿ. ಈ ಕಾಲೇಜ್ನಲ್ಲಿ ಮೊಬೈಲ್ ಬಳಸೋ ಹಾಗಿಲ್ಲ, ಸೋಷಿಯಲ್ ಮೀಡಿಯಾ ಅಂತೂ ಬಳಸೋ ಹಾಗಿಲ್ಲ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲ ಬಿಹೇವಿಯರ್ಗಳನ್ನು ಕೂಡ ಅವರು ರೆಕಾರ್ಡ್ ಮಾಡ್ಕೋತಾರೆ. ಮಧ್ಯದಲ್ಲಿ ಕಾಲೇಜ್ ಬಿಟ್ಟು ಹೋದರೆ 1 ಕೋಟಿ ಪೆನಾಲ್ಟಿ ಅವರಿಗೆ ಕೊಡಬೇಕಾಗತ್ತೆ. ಅಷ್ಟೇ ಅಲ್ಲ, ಕಾಲೇಜ್ ಮುಗಿದ ನಂತರ 5 ವರ್ಷ ಗ್ರಾಮೀಣ ಕ್ಷೇತ್ರದಲ್ಲಿ ನೀವು ಡಾಕ್ಟ್ರಾಗಿ ಕೆಲಸ ಮಾಡಲೇಬೇಕು. ಒಂದು ವೇಳೆ ಇದಕ್ಕೆ ತಪ್ಪಿದಲ್ಲಿ 3 ಕೋಟಿ ರೂಪಾಯಿ ಪೆನಾಲ್ಟಿಯನ್ನು ಕೊಡಬೇಕಾಗತ್ತೆ. ಇಂಥ ಎಲ್ಲ ಮಾಹಿತಿಗಳಿಗಾಗಿ ಸಂಪರ್ಕಿಸಿ ImDoctorOverseas, Old Jewargi Road, Gulbarga.